ಮೆಟ್ರೋ ಸ್ಟೇಷನ್ ಆಚೆನೇ ಇದೆ Colosseum. I'm like my phone ಅಂತ. ಸೊ ಇದೇ ಫಸ್ಟ್ ಟೈಮ್ ನನಗೆ ಯಾವುದೋ ಎಂಟ್ರೆನ್ಸಲ್ಲಿ ಪಾಸ್ಪೋರ್ಟ್ ಚೆಕ್ ಮಾಡಿದ್ದು. Tickets with passport. Too many people, too many. So ಇಲ್ಲೇ ಗ್ಲಾಡಿಯೇಟರ್ಸ್ ಗೇಮ್ ನಡೀತಾ ಇತ್ತು. ಇದೆಲ್ಲ ಆರ್ಕಿಯಾಲಜಿಕಲ್ ಕಲೆಕ್ಷನ್ಸು.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ಭೂಮಿಕಾ K C Aradhya and welcome back to Aradhya Vlogs. ಈ ವ್ಲಾಗಲ್ಲಿ ನಾನು ಜಗತ್ತಿನಲ್ಲಿರುವಂಥ ಏಳು ಅದ್ಭುತಗಳಲ್ಲಿ ಒಂದು ಅದ್ಭುತ ಆಗಿರುವ ಇಟಲಿ ದೇಶದ ರೋಮ್ನ ಕೊಲೋಸಿಯಂಗೆ ಹೋಗ್ತಾ ಇದ್ದೀನಿ. I hope ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ.
ಎಸ್, ಇವಾಗ ನಾನು ರೋಮ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ರೆಡಿ ಆಗಿದ್ದೀನಿ. ನೈನ್ ಆಗಿದೆ ಟೈಮ್ ಇವಾಗ. ಸೊ ನೈನ್ ಫೋರ್ಟಿ ಫೈವ್ ನಾನು ಟಿಕೆಟ್ಸ್ ಪರ್ಚೇಸ್ ಮಾಡಿರೋದು. ನನ್ನ ಸ್ಟಾಪಿಂದ ಕೊಲೋಸಿಯಮ್ಗೆ ಅರೌಂಡ್ ತ್ರೀ ಫೋರ್ ಸ್ಟಾಪ್ಸ್ ಇದೆ. ಸೊ ಯಾ, ಬೇಗ ಹೋಗೋಣ ಬನ್ನಿ. So this is my outfit. ನಮ್ಮ ಫ್ಲೋರ್ ಲಿಫ್ಟಿಗೆ ಬರುತ್ತೆ. ಆ್ಯಂಡ್ ಇಲ್ಲಿ ನೋಡಿ, such a beautiful space, living space, table ಇದೆ. ಆ್ಯಂಡ್ ಇಲ್ಲೇನಾದ್ರು ಕಾಫಿ ಏನಾದ್ರು ಮಾಡ್ಕೋಬೋದು, kind of kitchen. Wow, this is so nice. Time ಆಗಿದೆ, ಬನ್ನಿ ಬನ್ನಿ ಹೋಗೋಣ. ಮಾರ್ನಿಂಗ್ ನೈನ್ಗೆಲ್ಲ ವರ್ಕ್ ಹೋಗ್ತಿದ್ದಾರೆ ಅನ್ಸುತ್ತೆ.
ಕೊಲೋಸಿಯಂ ಎಂಟ್ರೆನ್ಸ್ಗೆ ಟಿಕೆಟ್ ಪ್ರೈಸ್ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್. ನಾನು ಇದನ್ನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ. ಈ ಟಿಕೆಟಿಂದ ನೀವು ರೋಮನ್ ಫೋರಮ್ ಕೂಡ ವಿಸಿಟ್ ಮಾಡ್ಬೋದು ಆ್ಯಂಡ್ ಆಫ್ಕೋರ್ಸ್ ಕೊಲೋಸಿಯಂ ಒಳಗಡೆ ಇರುವಂಥ ಅರೀನಾಗೂ ಹೋಗ್ಬೋದು. ಸೊ ಟಿಕೆಟ್ ಕೌಂಟರಲ್ಲಿ ವೆಯ್ಟ್ ಮಾಡೋ ಬದಲು ಆನ್ಲೈನಲ್ಲೇ ಪರ್ಚೇಸ್ ಮಾಡೋದು ಒಳ್ಳೆಯದು.
ಟರ್ಮಿನಿಗೆ ರೀಚ್ ಆದೆ. ಇಲ್ಲಿ ನನಗೆ ಕಲೋಸಿಯೋ ಸ್ಟಾಪ್ಗೆ ಹೋಗಬೇಕು. ಅರೌಂಡ್ ಟೂ ಸ್ಟಾಪ್ಸ್ ಅಷ್ಟೇ ಇಲ್ಲಿಂದ. ಈಗ ನೈನ್ ಥರ್ಟಿ ಆಗಿದೆ, ನಾನು ನೈನ್ ಫೋರ್ಟಿ ಫೈವ್ ಇರೋದು ಆ್ಯಕ್ಚುಲಿ. ನೋಡೋಣ ಏನಾಗುತ್ತೆ ಅಂತ. ಜಸ್ಟ್ ಟೂ ಸ್ಟಾಪ್ಸ್ ಇದೆ. ಮೆಟ್ರೋ ಸ್ಟೇಷನ್ ಆಚೆನೇ ಇದೆ Colosseum.
Colosseum one of the seven wonders of the world ಅಂತ ಎಲ್ರಿಗೂ ಗೊತ್ತಿದೆ. ಇದು ಎರಡು ಸಾವಿರ ವರ್ಷಗಳ ಹಳೆಯದ್ದು.
ಕೊಲೋಸಿಯಂ ರೀಚ್ ಆಗಿದ್ದೀನಿ. ಸೊ ಎಂಟ್ರೆನ್ಸ್ ಎಲ್ಲಿ ಅಂತ ನೋಡ್ತಾ ಇದ್ದೀನಿ. ಓ, ಬಿಗ್ ಕ್ಯೂ ಇದೆ. ಬನ್ನಿ ಬನ್ನಿ. ಈ ಗೇಟಲ್ಲಿ ಎಂಟ್ರೆನ್ಸ್ ಅಂತ. ಹೋಗ್ತಾ ಇದ್ದೀನಿ.
ಟಿಕೆಟ್ ತೋರಿಸ್ದೆ. It's it was just an entry ಅಷ್ಟೇ. ಅದು ರಿಯಲ್ ಎಂಟ್ರಿಗೆ ಒಂದು ದೊಡ್ಡ ಕ್ಯೂ ಇದೆ. ಬನ್ನಿ ಹೋಗೋಣ. ಸೊ ಇವತ್ತು week day, but still lot of tourist. This the peak time ಅಲ್ವಾ ವಿಸಿಟ್ ಮಾಡೋಕೆ, ಅದಕ್ಕೆ. ಇನ್ನೂ ಒಂದು ಎಂಟ್ರೆನ್ಸಲ್ಲಿ ಪಾಸ್ಪೋರ್ಟ್ ಚೆಕ್ ಮಾಡ್ತಾರೆ. ಸೊ ಇದೇ ಫಸ್ಟ್ ಟೈಮ್ ನನಗೆ ಯಾವುದೋ ಎಂಟ್ರೆನ್ಸಲ್ಲಿ ಪಾಸ್ಪೋರ್ಟ್ ಚೆಕ್ ಮಾಡಿದ್ದು, tickets with passport. Security check in ಬೇರೆ ಇದೆ. ಸೆಕ್ಯೂರಿಟಿ ಚೆಕ್ ಇನ್ನು ಆಯಿತು. ಫೋನ್ನ ಮಷಿನ್ ಮೇಲೆ ಇಡಿ ಅಂತೆ, ಆಮೇಲೆ ತೊಗೊಂಡೋಗಿ ಕೇಳ್ತಾನೆ ಇಲ್ಲ. I'm like my phone ಅಂತ. Then is like okay okay take it take it ಅಂತ ಹೇಳಿ ಆಮೇಲೆ ಕೊಟ್ಟರು. Too many people, too many. Week ಡೇಸಲ್ಲೇ ಹಿಂಗೆ ಅಂದರೆ ಇನ್ನು ವೀಕೆಂಡ್ ಹಿಂಗಿರುತ್ತೋ. Thank god ನಾನು ವೀಕೆಂಡ್ ಬಂದಿಲ್ಲ. ಇದೊಂದೆಲ್ಲರೂ ಲಕ್ಕಿ ಇದೀನಿ ಅನಿಸುತ್ತೆ. ನೋಡಿ ವ್ಯೂ ಹೇಗಿದೆ. ಎರಡು ಎಂಟ್ರೆನ್ಸ್ ಆಯಿತು, ಇವಾಗ ಮತ್ತೆ ಕ್ಯೂ ಇದೆ. ಇದೇನಕ್ಕೆ ಅಂತ ಗೊತ್ತಿಲ್ಲ. ಒಂದು ಸೆಕ್ಯೂರಿಟಿ ಆಯಿತು, ಮತ್ತೊಂದು ಪಾಸ್ಪೋರ್ಟ್ ವೆರಿಫಿಕೇಷನ್ ಆಯಿತು, ಈಗ ಮೋಸ್ಟ್ಲಿ ಮತ್ತೊಂದು verification. Three four verification process ಇತ್ತು ಇಲ್ಲಿ. I guess now I am free to roam around. ಯಾವುದೂ ಇಲ್ಲ. ಯಾ, ಇಲ್ಲಿ ಗೈಡೆಡ್ ಟೂರ್ಸ್ ಎಲ್ಲ ಇತ್ತು. ಒಬ್ಬರು ಗೈಡ್ ಇರ್ತಾರೆ ನಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ. ಅದು ಗ್ರೂಪಲ್ಲಿ ಇದ್ದಾಗ ಚಂದ ಎಲ್ಲ ತಿಳ್ಕೊಳ್ಳೋಕ್ಕೆ. ಸಾಕು, ನನಗೆ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಿದೆ ಕೊಲೋಸಿಯಂ ಬಗ್ಗೆ. ಇಡೀ ಪ್ರಪಂಚದಲ್ಲೇ ಒಂದು ದೊಡ್ಡ ಹ್ಯಾಂಪಿ ಥಿಯೇಟರ್ ಇದು. ಅರೌಂಡ್ ಎಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರ ಜನ ಫಿಟ್ ಮಾಡುತ್ತೆ. ಸೊ ಗ್ರೌಂಡ್ ಫ್ಲೋರ್ ಆಯಿತು, <laughs> ಕೊಲೋಸಿಯಂ ಗ್ರೌಂಡ್ ಫ್ಲೋರ್ ಆಯಿತು. ಈಗ ನಾನು ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಸ್ಟೇರ್ಸ್ ಇದೆಯಂತೆ. ಫಸ್ಟ್ ಫ್ಲೋರಿಂದ ವ್ಯೂ ಇನ್ನೂ ಚೆನ್ನಾಗಿರುತ್ತೆ. ಯಾ, ನಾನೇನು ಹೇಳ್ತಿದ್ದೆ ಅಂದರೆ ನನಗೆ ಬೆಳಕು ಹೀಗೆ ಬರಬೇಕು. ಓಕೆ, ಸೊ ಇಲ್ಲಿ ಫುಲ್ ಕತ್ಲು ಕತ್ಲು ಇದೆ.
ಸೊ ಈ ಥರ guides with a group of people ಅವರ ಹಿಸ್ಟ್ರಿನ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ ಕೊಲೋಸಿಯಮ್ದು. ಆ್ಯಂಡ್ ಕರೆಂಟ್ಲಿ ನಾನೀಗ ಇರೋವಂಥದ್ದು ಗ್ರೌಂಡ್ ಫ್ಲೋರಲ್ಲಿ. ಸೊ ಇಲ್ಲಿಂದ ನಮ್ಮ ಆ್ಯನಿಮಲ್ಸ್ ಆಗಿರಲಿ, ಗ್ಲ್ಯಾಡಿಯೇಟರ್ಸ್ ಆಗಿರಲಿ ಅಥವಾ ಕ್ರಿಮಿನಲ್ಸ್ ಆಗಿರಲಿ, ಇವರೆಲ್ಲರೂ ಇಲ್ಲಿ ಕೆಳಗಡೆಯಿಂದ ಕಳಿಸ್ತಾ ಇದ್ರು ಅರೀನಾ ಒಳಗಡೆ. ನಾನಿನ್ನ ಅರೀನಾಗೆ ಎಂಟ್ರ್ ಆಗಿಲ್ಲ. ಸೊ ಈಗ ಹೋಗ್ತಾ ಇದ್ದೀನಿ ಸ್ಟೆಪ್ಸ್ ಮುಖಾಂತರ ಅರೀನಾಗೆ. I will show you guys ಹೇಗಿರುತ್ತೆ ಅಂತ.
ಸೊ ಆವಾಗ ಕೊಲೋಸಿಯಂ ಎಂಟ್ರಿ ಎಲ್ರಿಗೂ ಫ್ರೀ ಇತ್ತಂತೆ, ಬಟ್ ಲೆವೆಲ್ಸ್ ಕೂರೋ ಲೆವೆಲಲ್ಲಿ ಮಾತ್ರ ಡಿಫ್ರೆನ್ಸ್ ಇತ್ತು. ಇಲ್ಲಿ ಲೋವರ್ ಕ್ಲಾಸ್ ಕೂರ್ತಾಯಿದ್ರು ಆ್ಯಂಡ್ ಆ್ಯಂಪಿ ಥಿಯೇಟರ್ ಅರೇನಾ ಏನಿದೆ ಅದರ ಹತ್ತಿರ ಕಿಂಗ್ಸ್ ಕೂರ್ತಾಯಿದ್ರು. ಇದೆಲ್ಲ ಆರ್ಕಿಯಾಲಜಿಕಲ್ ಕಲೆಕ್ಷನ್ಸು, ಅನಿಮಲ್ಸ್. ಎನಿವೇಸ್ ಇಲ್ಲಿ ಅನಿಮಲ್ಸ್ ಫೈಟ್ಸ್ ಎಲ್ಲ ಆಗ್ತಿತ್ತಲ್ಲ, ಅದ್ರ ಡೆಪಾಸಿಟ್ಸ್ ಇದೆಲ್ಲ. ಗ್ರೀಸ್ ಇದು ಆಬ್ವಿಯಸ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕೊಲೋಸಿಯಂ ಇಷ್ಟೇ ಇರೋದು, ಇನ್ನಷ್ಟು ಬ್ರೇಕ್ ಆಗಿದೆ. ನ್ಯಾಚುರಲ್ ಡಿಸಾಸ್ಟರ್ಸ್ ಆಯಿತು, ಮೂರ್ನಾಲ್ಕು ಸಲ ಅರ್ಥ್ಕ್ವೇಕ್ ಆಯಿತು, ಹೀಗೆ ಇದು ಕೊಲೋಸಿಯಂ ಡಿಸ್ಟ್ರಕ್ಷನ್ ಆಗಿರೋದು.
ಎಷ್ಟು ಡೆಪ್ತಾಗಿ ಅಂಡರ್ ಗ್ರೌಂಡಲ್ಲಿ ಇದೆ ನೋಡಿ. ಇಲ್ಲಿಂದ ನಾವು ನಾನು ಹೇಳ್ದಂಗೆ ಅನಿಮಲ್ಸ್, ಗ್ಲ್ಯಾಡಿಯೇಟರ್ಸ್ ಎಲ್ಲರೂ ಸೆಂಡ್ ಮಾಡ್ತಾಯಿದ್ರು. ಆ್ಯಂಡ್ ಇದೇ ಮೇನ್ ಸ್ಪಾಟ್ ಅರೀನಾ. ಇಲ್ಲೇ animals fight, gladiators fight and also criminals ಎಲ್ಲ ಕೂಡ ಫೈಟ್ ಮಾಡ್ತಾ ಇದ್ದಿದ್ದಿಲ್ಲ. ಆ್ಯಂಡ್ ಸುತ್ತ ಏನು ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ಜನಗಳು ಕುತ್ಕೊಂಡು ಅದನ್ನೆಲ್ಲ ನೋಡ್ತಾ ಇದ್ರು. ಎಲ್ಲಿವರೆಗೂ ಇರೋದು ಈ ಗೇಮ್ ಅಂದರೆ ಆಪೋನೆಂಟ್ ಸತ್ತು ಹೋಗೋವರೆಗೂ ಕೂಡ ಈ ಗೇಮ್ಗಳು ನಡೀತಾ ಇತ್ತು. ಆ್ಯಂಡ್ ಆಗ ರಾಜ ಇದನ್ನು ಬಿಲ್ಡ್ ಮಾಡಿದ ಒಂದೇ ರೀಸನ್ನು, ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ. ಸೊ ಫೈಟ್ಸ್ ಎಲ್ಲ ಆಗ್ತಾ ಇತ್ತು ಅಂದರೆ ಇಲ್ಲಿ ಜನಗಳು ಕೂರ್ತಾ ಇದ್ರು. ಯಾರು ಹತ್ತಿರದಲ್ಲಿ ಕೂರ್ತಾ ಇದ್ರು ಅರೀನಾ ಹತ್ತಿರ ಅವರು ಹೈಯರ್ ಕ್ಲಾಸ್ ಪೀಪಲ್ ಅಂತ, ಆ್ಯಂಡ್ ಯಾರು ದೂರದಲ್ಲಿ ಕೂರ್ತಾ ಇದ್ರು ಅವರು ಲೋಯರ್ ಕ್ಲಾಸ್ ಪೀಪಲ್ ಅಂತ. ಅದೇ ರೀತಿ ಅರೇಂಜ್ಮೆಂಟ್ ಇತ್ತು. ಆ್ಯಂಡ್ ನಾನು ಟ್ರೈಪೋಡ್ ತೊಗೊಂಡೋಗಿದ್ರಿಂದ I was very happy. Tripod ನನಗೆ ಕಂಪ್ಲೀಟ್ ಆ್ಯಂಗಲಲ್ಲಿ ಶೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತು. ಬನ್ನಿ ಹಾಗಾದರೆ ಇನ್ನೂ ಹತ್ತಿರ ಹೋಗೋಣ, ಅರೀನಾ ಹೇಗೆ ಕಾಣಿಸುತ್ತೆ ಅಂತ.
ಸೊ ಇಲ್ಲೇ ಗ್ಲ್ಯಾಡಿಯೇಟರ್ಸ್ ಗೇಮ್ ನಡೀತಾ ಇತ್ತು. ಯಾರೇ ವಿನ್ ಆದರೂ ಆ ಕಡೆ ಹೋಗ್ತಿದ್ರಂತೆ, ಯಾರೇ ಔಟ್ ಆದರೂ ಈ ಕಡೆ ಬರ್ತಾ ಇದ್ರಂತೆ. ಆ್ಯಂಡ್ ಇಲ್ಲಿ ಹತ್ತಿರದಲ್ಲಿ ಯಾರು ಕೂರ್ತಾರೆ ಅಂದರೆ ಲೋಯರ್ ಲೆವೆಲಲ್ಲಿ ಅಂದರೆ ತುಂಬ ಹತ್ತಿರದಲ್ಲಿ ಕಾಣೋ ಥರ ಯಾರು ಕೂರ್ತಾರೆ ಅಂದರೆ ಹೈಯರ್ ಕ್ಲಾಸ್ ಪೀಪಲ್. ದೂರ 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 ಹೋಗ್ತಿದ್ದಂಗೆ ಲೋಯರ್ ಕ್ಲಾಸ್ ಪೀಪಲ್ಗೆ ಪ್ಲೇಸ್ಮೆಂಟ್ಸ್ ಇರೋದಂತೆ. ಬಟ್ ಎಲ್ರಿಗೂ ಫ್ರೀ ಆಫ್ ಕಾಸ್ಟ್ ಇದು. ನೋಡಿ, ಯಾವಾಗ ಎಲ್ರಿಗೂ ಫ್ರೀ ಆಫ್ ಕಾಸ್ಟ್ ಇತ್ತು, ಇವಾಗ ನಾವಿಲ್ಲಿ thousand seven hundred thousand eight hundred pay ಮಾಡಿ ಬರಬೇಕು. ಸೊ ಇದೇ ನಮ್ಮ seven one of the seven wonders of world.
ಅಂತೂ ಇಂತೂ ಜೀವನದಲ್ಲಿ ಇಡೀ ಜಗತ್ತಿನಲ್ಲಿರುವಂಥ ಏಳು ಅದ್ಭುತಗಳಲ್ಲಿ ಒಂದು ಅದ್ಭುತನಾದರೂ ನೋಡಿದೆ ಅನ್ನುವಂಥ ಖುಷಿಯೊಂದಿಗೆ ನಾನಿವಾಗ ವಾಪಸ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಎಲ್ಲೆಲ್ಲಿ ಒಳ್ಳೊಳ್ಳೆ ಸ್ಪಾಟ್ ಅನಿಸುತ್ತೆ ಅಲ್ಲೆಲ್ಲ ನನ್ನ ಟ್ರೈಪೋಡ್ನ ಇಟ್ಟು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಒಂದಷ್ಟು ವೀಡಿಯೋಸ್ ಮಾಡ್ಕೋತಾ ಇದ್ದೆ. And if you guys want to follow me on Instagram, ನೀವು ನನ್ನ ಪೇಜ್ನ ಚೆಕ್ಔಟ್ ಮಾಡ್ಬೋದು. It's called Aradhya in Wonderland ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಾನು ಹೇಳ್ದಂಗೆ ಔಟ್ಸೈಡ್ ಕೂಡ ನೋಡಿ ಕೊಲೋಸಿಯಂ ಎಷ್ಟು ಚೆಂದ ಕಾಣುತ್ತೆ. ಈವನ್ ನೈಟ್ ವ್ಯೂ ಇನ್ನೂ ಚೆನ್ನಾಗಿರುತ್ತೆ. ಮೇ ಬಿ ನನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಿಮಗೆ ತೋರಿಸ್ತೀನಿ ನೈಟ್ ವ್ಯೂ ಕೊಲೋಸಿಯಂ ಹೇಗಿರುತ್ತೆ ಅಂತ. I hope ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ರೋಮನ್ ಫೋರಮ್ನ ಕಂಟಿನ್ಯೂ ಮಾಡ್ತೀನಿ ಆ್ಯಂಡ್ ಆಲ್ಸೋ ನೈಟ್ ವ್ಯೂ ಹೇಗಿರುತ್ತೆ ಕೊಲೋಸಿಯಂ ಅನ್ನೋದನ್ನು ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಆರಾಮಾಗಿರಿ, ಹ್ಯಾಪಿಯಾಗಿರಿ. ಬಾಯ್ ಬಾಯ್.